ಮಳವಳ್ಳಿ ತಾಲೂಕಿನ ಅಮೃತೇಶ್ವರನಹಳ್ಳಿ ಕಾಲೋನಿಯ ಕೆಂಬೂತಗೆರೆ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ 2025ರಿಂದ 2030ನೇ ಸಾಲಿನ ನಿರ್ದೇಶಕ ಸ್ಥಾನದ ಚುನಾವಣೆ ಶಾಂತಿಯುತವಾಗಿ ನಡೆಯಿತು. ಬೆಳಿಗ್ಗೆ 9 ಗಂಟೆಯಿಂದ ಪ್ರಾರಂಭವಾದ ಮತದಾನ 3 ಗಂಟೆಯವರೆಗೆ ನಡೆಸಲಾಗಿದ್ದು, ಬಳಿಕ ಮತ ಎಣಿಕೆ ನಡೆದಿದ್ದು, 12 ನಿರ್ದೇಶಕ ಸ್ಥಾನಗಳ ಪೈಕಿ ಎಸ್ಟಿ ಮೀಸಲು ಕ್ಷೇತ್ರದಿಂದ ಜಯಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈಗಾಗಲೇ ನ್ಯಾಯಾಲಯದಲ್ಲಿ ಹೆಚ್ಚುವರಿ ಮತದಾನದ ಹಕ್ಕು ಪಡೆದಿದ್ದು, ಫಲಿತಾಂಶವನ್ನು ಪ್ರಕಟಿಸದಂತೆ ಆದೇಶ ಹೊರಡಿಸಿದೆ. ಈ ವೇಳೆ ಚುನಾವಣಾಧಿಕಾರಿ ತ್ಯಾಗರಾಜು ಮಾತನಾಡಿ, ಕೆಂಬೂತಗೆರೆ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ 10 ನಿರ್ದೇಶಕರು ಹಾಗೂ ಸಾಲಗಾರರಲ್ಲದ ಕ್ಷೇತ್ರಕ್ಕೆ ನಿರ್ದೇಶಕ ಸ್ಥಾನ ಚುನಾವಣೆ ಶಾಂತಿಯುತವಾಗಿ ನಡೆದಿದ್ದು, ನ್ಯಾಯಾಲಯದಲ್ಲಿ ಪ್ರಕರಣ ಇರುವುದರಿಂದ ಫಲಿತಾಂಶವನ್ನು ಪ್ರಕಟಿಸದೆ ಗೌಪ್ಯತೆ ಕಾಯ್ದುಕೊಳ್ಳಲಾಗುವುದು. ನ್ಯಾಯಾಲಯದಿಂದ ಆದೇಶ ಬಂದ ಬಳಿಕ ಫಲಿತಾಂಶ ಪ್ರಕಟಗೊಳಿಸಲಾಗುತ್ತದೆ ಎಂದರು. ಇದೇ ವೇಳೆ ಕೆಂಪರಾಜು ಮಾತನಾಡಿ, ಎನ್ಡಿಎ ಅಭ್ಯರ್ಥಿಗಳ ಬಹುತೇಕ ಜಯಶಾಲಿಯಾಗಿದ್ದು, ಆಡಳಿತವನ್ನು ನಾವೇ ಹಿಡಿಯಲಿದ್ದೇವೆ ಎಂದರು. ಈ ವೇಳೆ ಸಹಳ್ಳಿ ಮಂಜುನಾಥ, ಜೆಡಿಎಸ್ ಮುಖಂಡ ಶಂಕರೇಗೌಡ, ಕುಮಾರ, ರಾಜಣ್ಣ, ಪುಟ್ಟರಾಮು ಸೇರಿದಂತೆ ಹಲವರು ಇದ್ದರು.
11/5/2025ರಂದು ಭಾನುವಾರ ಕೆಂಬೂತಗೆರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣೆಯು ಸುಲಲಿತವಾಗಿ ಜರುಗಿದ್ದು, ಬೆಳಗ್ಗೆ 9ರಿಂದ 3 ಗಂಟೆವರೆಗೂ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಚುನಾವಣೆ ಶಾಂತಿಯುತವಾಗಿ ನಡೆದಿರ್ತದೆ. ಈಗ ಫಲಿತಾಂಶ ಎಲ್ಲ ಕಡೆಯೂ ಎಣಿಕೆಯಾಗಿರ್ತದೆ. ಅದರ ಫಲಿತಾಂಶಕ್ಕೆ ಕೋರ್ಟಿಂದ ಆದೇಶ ಬಂದಿರೋದ್ರಿಂದ, ಹೆಚ್ಚುವರಿ ಮತದಾನ ಇದ್ದುದರಿಂದ ಕೋರ್ಟಿನ ಆದೇಶದ ಪ್ರಕಾರ ಫಲಿತಾಂಶವನ್ನು ಕಾಯ್ದಿರಿಸಿ, ಕೋರ್ಟಿನ ಆದೇಶದ ನಂತರ ಫಲಿತಾಂಶವನ್ನು ಪ್ರಕಟಿಸಲಾಗ್ತದೆ. ಅಲ್ಲಿವರೆಗೂ ಅದನ್ನು ಗೌಪ್ಯವಾಗಿ ಭದ್ರವಾಗಿ ಸಂಘದ ತಿಜೋರಿಯಲ್ಲಿ ಇರಿಸಲಾಗುತ್ತದೆ. ನಂತರದಲ್ಲಿ ಕೋರ್ಟಿನ ಆದೇಶ ಬಂದ ನಂತರ ಇದರ ಫಲಿತಾಂಶವನ್ನು ಪ್ರಕಟಿಸಲಾಗ್ತದೆ. 11/5/2025ರಂದು ಭಾನುವಾರ ಕೆಂಬೂತಗೆರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣೆಯು ಸುಲಲಿತವಾಗಿ ಜರುಗಿದ್ದು, ಬೆಳಗ್ಗೆ 9ರಿಂದ 3 ಗಂಟೆವರೆಗೂ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಚುನಾವಣೆ ಶಾಂತಿಯುತವಾಗಿ ನಡೆದಿರ್ತದೆ. ಈಗ ಫಲಿತಾಂಶ ಎಲ್ಲ.